ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, KAS ಮುಖ್ಯ ಪರೀಕ್ಷೆ ದಿನಾಂಕ ಕೂಡ ನಿಗದಿಯಾಗಿದೆ. ಅದೇ ರೀತಿ ಲ್ಯಾಂಡ್ ಸರ್ವೇಯರ್ದು ಕೂಡ ಕಡ್ಡಾಯ ಕನ್ನಡ ಮತ್ತು ಅದರ ಜೊತೆಗೆ ಮುಖ್ಯ ಪರೀಕ್ಷೆ ಕೂಡ ಎಕ್ಸಾಮ್ ಕೂಡ ನಿಗದಿಯಾಗಿರ್ತದೆ. ಹಾಗಿದ್ರೆ ಆ ಎಕ್ಸಾಮ್ದ ದಿನಾಂಕ ಯಾವುದಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಮೊದಲಿಗೆ ನೋಡಿದ್ರೆ ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿನ ಭೂಮಾಪಕರ ಅಂದ್ರೆ 100 ಹುದ್ದೆಗಳೇನಿದೆಯಲ್ಲ HK ವೃಂದದಲ್ಲಿ, ಅದರದ್ದು ಎಕ್ಸಾಮ್ ಕೂಡ ಫಿಕ್ಸ್ ಆಗಿರ್ತದೆ. ಎಕ್ಸಾಮ್ ದಿನಾಂಕ ನೋಡೋದಾದರೆ 31/5/2025 ಶನಿವಾರ ಕನ್ನಡ ಭಾಷಾ ಪರೀಕ್ಷೆಯನ್ನು ತೆಗೆದುಕೊಳ್ತಾರೆ. ಅದೇ ರೀತಿನ 1/6/2025ರಂದು ನಿಮ್ಮದು ಒಂದಿರ್ತದೆ. ಅದೇ ರೀತಿ ಪತ್ರಿಕೆ 2 ಭಾನುವಾರ ಅದೇ ದಿನದಂದು ನಿಮ್ಮದು ಪತ್ರಿಕೆ 2 ಕೂಡ ಇರ್ತದೆ. ಈಗೇನ ನಿಮ್ಮದು ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ಏನು ಎಕ್ಸಾಮ್ ಡೇಟ್ ಟೈಮ್ ಇತ್ತಲ್ಲ, ಆ ಟೈಮ್ಗೆ ಕೊಡುವ ಸಾಧ್ಯತೆ ಕೂಡ ಇರ್ತದೆ. ಇಲ್ಲಿ ಮುಂಜಾನೆ ಅಥವಾ ಮಧ್ಯಾಹ್ನ ಈ ರೀತಿ ಅಷ್ಟ ಮಾತ್ರ ತಿಳಿಸಿರ್ತಾರೆ. ಆದರೆ ಅದಕ್ಕೆ ಸಂಬಂಧಿಸಿದ ಎಕ್ಸಾಮ್ ಟೈಮನ್ನು ಸರಿಯಾಗಿ ನಿಗದಿ ಮಾಡಿಲ್ಲ, ಆದರೆ ಡೇಟ್ ಮಾತ್ರ ಅನೌನ್ಸ್ ಮಾಡಿರ್ತಾರೆ. ಇನ್ನು ಅದೇ ರೀತಿ ಗೆಜೆಟೆಡ್ ಪ್ರೊಬೇಷನರ್ ಮುಖ್ಯ ಪರೀಕ್ಷೆ ಯಾವಾಗ ಆಕತ್ತಪ್ಪ ಅಂತೇಳಿ ಇಲ್ಲಿ ಡೇಟ್ ಕೂಡ ಬಿಟ್ಟಿರ್ತಾರೆ. ಇಲ್ಲಿ ನೋಡ್ಕೋಬೋದು, ಅಧಿಸೂಚನೆ ಹೊರಡಿಸಲಾಗಿದೆ. ಇದ್ರದ್ದು ಬಂದು 3/6/2025ರಿಂದ 6/6/2025ರ ಒಳಗಾಗಿ ನಿಮ್ಮದು ಎಕ್ಸಾಮ್ ಆಗುವ ಸಾಧ್ಯತೆ ಇರ್ತದೆ. ಇದು ಮುಖ್ಯ ಪರೀಕ್ಷೆ ಏನಿದೆಯಲ್ಲ, ಈಗ ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಏನು ಗೊಂದಲ ಉಂಟಾಗೈತಪ್ಪ ಅಂದ್ರೆ, ನಮ್ಮ ದಿನ KASದು Prelims exam pass ಆಗಿಲ್ಲ ಅಥವಾ ಅದರದ್ದು ಡೀಟೇಲಾಗಿ ಮುಗಿದಿಲ್ಲ. ಇನ್ನು ಆಲ್ರೆಡಿ ನಮ್ಮ KASದು ಮುಖ್ಯ ಪರೀಕ್ಷೆ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಹಾಗಿದ್ರೆ KASದು ಏನ 29 ಡಿಸೆಂಬರ್ಗೆ ಎಕ್ಸಾಮ್ ಇದು ನಡೀತೈತೆ ಇಲ್ಲೋ ಅಂತ ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಗೊಂದಲ ಐತಿ. ಹೌದು ಸ್ನೇಹಿತರೆ, ಇದಕ್ಕೆ ಆಲ್ರೆಡಿ ಒಬ್ಬ ಅಭ್ಯರ್ಥಿ ಧಾರವಾಡ ಹೈಕೋರ್ಟಲ್ಲಿದೆ, ನಮಗೆ ಯಾವುದೇ ರೀತಿಯ ಬದಲಾವಣೆ ಬೇಡ, ರೀ ಎಕ್ಸಾಮ್ ಬೇಡ, ಅದೇ ಈಗೇನು ಆಲ್ರೆಡಿ ಎಕ್ಸಾಮನ್ನು ಬರೆದಿಲ್ಲ ಅದೇ ಎಕ್ಸಾಮ್ದು ರಿಸಲ್ಟನ್ನು ಹೊರಡಿಸಿ ಮುಖ್ಯ ಪರೀಕ್ಷೆಗೆ ಯಾರ್ಯಾರೆಲ್ಲ ಅರ್ಹತೆ ಪಡಿತಾರೋ ಅಂಥ ಅಭ್ಯರ್ಥಿಗಳಿಗೆ ಮುಖ್ಯ ಪರೀಕ್ಷೆಯ ದಿನಾಂಕವನ್ನು ಕೂಡ ನಿಗದಿ ಮಾಡಿ ಅಂಥೇಳಿ ಆ ಅಭ್ಯರ್ಥಿ ಕೂಡ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಾನೆ. ಆದರೆ ಈ KAS ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಲ್ರೆಡಿ ಸಾಕಷ್ಟು ಹೋರಾಟ ನಡೆಸಿ ತದನಂತರ ಆ ಎಕ್ಸಾಮನ್ನು ಸಿದ್ದರಾಮಯ್ಯ ಸರ್ ಅವರು ಏನಿದಾರಲ್ಲ ಮರುಪರೀಕ್ಷೆ ನಡೆಸಿ ಅಂತೇಳಿ ಆಲ್ರೆಡಿ KPSCದವರಿಗೆ ಆಲ್ರೆಡಿ ಈ ಮನವಿಯನ್ನು ಹೇಳಿದ್ದಾರೆ. ಅವರು ಕೂಡ ಮರುಪರೀಕ್ಷೆಯನ್ನು ನಡೆಸ್ತೀವಂತ ಕೂಡ ಅವರು ಕೂಡ ಅಫಿಷಿಯಲ್ ಆಗಿ ಕೂಡ ಮಾಹಿತಿಯನ್ನು ಹೊರಡಿಸಿದರು. ಆದರೆ ಈಗ ಆಲ್ರೆಡಿ ಏನು ಎಕ್ಸಾಮ್ ಬರೆದಿದ್ದಾರಲ್ಲ ಅಭ್ಯರ್ಥಿಗಳು, ಆ ಅಭ್ಯರ್ಥಿಗಳ ಪೈಕಿ ಒಬ್ಬ ಅಭ್ಯರ್ಥಿ ನಿಮ್ಮದು ಕೇಸನ್ನು ಹಾಕಿದ್ದಾನೆ. ಆ ಕೇಸು ಮುಗಿದ ನಂತರ ನಿಮ್ಮದು ಎಕ್ಸಾಮ್ ನಡೆಯುವ ಸಾಧ್ಯತೆ ಇದೆ. ಆ ಕೇಸ್ ಏನಾದರೂ ಡಿಸೆಂಬರ್ 29ರ ಒಳಗಾಗಿ, ಅಂದರೆ ಈ ತಿಂಗಳಲ್ಲಿ ಏನಾರ ಎಕ್ಸಾಮ್ ಮುಗಿತು, ಆ ಕೇಸ್ ಕ್ಲೋಸ್ ಆತಂದ್ರೆ ನಿಮ್ಮದು ಡಿಸೆಂಬರ್ 29ಕ್ಕೆ ಎಕ್ಸಾಮ್ ಕೂಡ ಕನ್ಫರ್ಮ್ ಆಗಿ ಆಗ್ತದೆ.
ಸ್ನೇಹಿತರೆ, ಈ ಡೇಟ್ ಬಂದು ಇವೇ ಫಿಕ್ಸ್ ಆಗಿರಲ್ಲ, ಸ್ವಲ್ಪ ಕಾಲಾಂತರದಲ್ಲಿ ಏನಾದರೂ ವೇರಿಯೇಷನ್ ಆಗುವ ಸಾಧ್ಯತೆ ಕೂಡ ಇರ್ತದಂತೇಳಿ VK Kingdom ಚಾನಲ್ದಲ್ಲಿ ಕೂಡ ಅಫಿಷಿಯಲ್ ಆಗಿ ಈ ಮಾಹಿತಿಯನ್ನು ಹೊರಡಿಸಿರ್ತಾರೆ. ಸ್ನೇಹಿತರೆ, ನೀವು ನೋಡ್ಬೋದು ಎಕ್ಸಾಮ್ ಡೇಟನ್ನು. ಅದರಲ್ಲೂ ಕೂಡ ಇಲ್ಲಿ ಮೇನ್ ಏನು ಕೊಟ್ಟಿದ್ದಾರಪ್ಪ ಅಂದ್ರೆ, ಈ ಸೂಚನೆ ಮುಂದೆ ಬದಲಾವಣೆ ಆಗುವ ಸಾಧ್ಯತೆಗಳು ಇರ್ತವೆ. ಯಾಕಂದ್ರೆ ಈಗ ಆಲ್ರೆಡಿ 6ರಿಂದ 7 ತಿಂಗಳ ಗ್ಯಾಪದಲ್ಲಿ ಇವನು ಎಕ್ಸಾಮನ್ನು ನಿಗದಿ ಮಾಡಿದ್ದಾರೆ. ಏನಾದರೂ ಕಾರಣಾಂತರಗಳಿಂದ ಅಥವಾ ಅದ ದಿನದಂದು ಯಾವ್ದಾರ ಎಕ್ಸಾಮ್ ಇದ್ರಂದ್ರೆ ಸ್ವಲ್ಪ ಮುಂದೂಡಿಕೆ ಆಗುವ ಸಾಧ್ಯತೆ ಕೂಡ ಇರ್ತಾವೆ. ಅದೇ ರೀತಿ ಡೇಟ್ ಕೂಡ ಬದಲಾವಣೆ ಆಗೋ ಚಾನ್ಸಸ್ ಇರ್ತದೆ ಅಂತೇಳಿ ಚಾನ್ಸಸ್ ಕೂಡ ಇರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.